ನಮಸ್ಕಾರ ಎಲ್ರಿಗೂ, welcome back to Asha's World YouTube channel. ಯಾರೇ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಆಗ ನಾನು ಮಾಡ್ತಾ ಇರೋಂತಹ ವ್ಲಾಗಿನ ಸ್ಪೆಷಾಲಿಟಿ ಏನಂತ ಅಂದರೆ, ನಮ್ಮ ಊರು ಅಂದರೆ ಗೊರೂರ್ದು ಜಾತ್ರೆ ಇದೆ, ಓಕೆನಾ? ಅದ್ರದ್ದು ಎಲ್ಲನೂ ನಿಮಗೆ ನಾನು ತೋರ್ಸೋಣ ಅಂತ ಇಷ್ಟಪಡ್ತಾ ಇದ್ದೀನಿ. ಸೊ ಅದ್ರದ್ದು ವೀಡಿಯೋ ಎಲ್ಲ ಮಾಡ್ತೀನಿ. ಮೂರು ದಿನ ನಾಲ್ಕು ದಿನ ಮಟ್ಟಿಗೆ ನಾವಲ್ಲಿ ಹೋಗಿ ಎಲ್ಲದನ್ನು ಇರ ಮಾ ತೋರಿಸ್ತೀನಿ. ಆ್ಯಂಡ್ ಒಂದು ವಾರದಿಂದ ಎಲ್ಲ ನಡೀತಿದೆ, ಅದ್ರದ್ದು ಎಲ್ಲದನ್ನು ಮಧ್ಯ ಮಧ್ಯೆ ಎಲ್ಲನೂ ನಿಮ್ಗೆ ತೋರಿಸ್ತೀನಿ. You can enjoy too. ತುಂಬ ಚೆನ್ನಾಗಿರುತ್ತೆ ನೋಡಿ.
ಗೊರೂರಿಗೆ ಪಯಣ ಶುರುವಾಗಿದೆ. ಆಲ್ಮೋಸ್ಟ್ ಗೊರೂರ ಹತ್ರನೇ ಇದ್ದೀವಿ. ಒಂದು ವಾರದಿಂದನೂ ಪೂಜೆ ನಡೀತಾ ಇದೆ. ಬಟ್ ನಾವು ಮೂರು ದಿನ ಮುಂಚೆಯಿಂದ ಇದ್ದೀವಿ ಇಲ್ಲಿ. ಸೊ ಎಲ್ಲ ಥರದ ಒಂದು ಪೂಜೆಗಳು ಎಲ್ಲದು ಮಾಡ್ತಾ ಇದ್ದಾರೆ. ನಾವಿಲ್ಲಿ ಸ್ವಲ್ಪ ತಲೆ ತುಂಟಾಟ ಮಾಡಿಕೊಂಡು ಇದ್ದೀವಿ. ಸೊ ನೋಡಿ, ಈಗ ನಾನು ಒಂದು ವಾರದಲ್ಲಿ ಏನೇನು ಪೂಜೆ ಎಲ್ಲ ಮಾಡಿದರು, ಸಂಜೆ ಉತ್ಸವಗಳು, ಅದನ್ನೆಲ್ಲ ನಿಮಗೆ ನಾನು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ. ನಾನು ಇಲ್ಲದೇ ಇರೋಂಥ ಕಾರಣದಿಂದ ಬೇರೆಯವರೆಲ್ಲ ವೀಡಿಯೋಸ್ ಮಾಡಿದ್ರಲ್ಲ, ಅದನ್ನು ನಾನು ನಿಮಗೆ ಶೇರ್ ಮಾಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ. ಒಂಥರ ಪೀಸ್ಫುಲ್ ಮೈಂಡ್ ಇಲ್ಲಿ ಸಿಗುತ್ತೆ ನಮಗೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಫಸ್ಟ್ ಸ್ಟಾರ್ಟಿಂಗ್ ಡೇ ಅಂಕುರಾರ್ಪಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲಿಂದ ಲಾಸ್ಟ್ I think so ಒಂದೇ ಎಕ್ಸ್ಟೆಂಡ್ ಆಗ್ಬೋದು ತೀರ್ಥ ಸ್ನಾನ ಅಂತ ಅಂದ್ಬಿಟ್ಟು ಅವತ್ತೇ ಎಂಡ್ ಆಗ್ಬೋದು, ಇಲ್ಲಾಂದರೆ ನೆಕ್ಸ್ಟ್ ಡೇನೂ ಅನಿಸುತ್ತೆ. ಓಕೆ, ಈ ಥರ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಕಲ್ಯಾಣೋತ್ಸವ ಸಂಭ್ರಮ ನಡೀತಾ ಇದೆ. ನಾಳೆ ತೇರು ಅಂತ ಅಂದರೆ ಇವತ್ತು ಕಲ್ಯಾಣೋತ್ಸವ ನಡೆಯುತ್ತೆ. ಸೊ ನಾಳೆ ತೇರಿರೋದ್ರಿಂದ ಇವತ್ತು ಎಲ್ಲ ಕಾರ್ಯಕ್ರಮ ನಡೀತಾ ಇದೆ. ತುಂಬ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ ಮಾತ್ರ. ನನಗಂತೂ ಒಂಥರ ಫುಲ್ ಇನ್ವಾಲ್ವ್ ಆಗಿಬಿಟ್ಟಿದೆ ಅವ್ರು ಹೇಳೋದ್ರಿಂದ. ಎಲ್ಲದನ್ನೂ ಎಲ್ಲನೂ ತಿಳ್ಕೊಂಡಂಗಾಯಿತು. ಪ್ರತಿ ಸಲನೂ ಮಾಡ್ತಾ ಇರ್ತಾರೆ ಇದನ್ನ. ಬಟ್ ನಾನು ಒಂದು ಸಲ ಎರಡು ಸಲ ಬಂದಿರ್ಬೋದು ಅಷ್ಟೇ. ಬಟ್ ಈ ಸಲ ನಾನು ತುಂಬ ಅಂದರೆ ತುಂಬ ಒಂಥರ ಕಾನ್ಸಂಟ್ರೇಷನ್ ಮಾಡಿಕೊಂಡು ಎಲ್ಲನೂ ತಿಳ್ಕೊಂಡೆ ಸಹ. ಸೊ ನೋಡಿ, ಆಲ್ಮೋಸ್ಟ್ ಎಲ್ಲ ಒಂದು ಕಾರ್ಯಕ್ರಮ ಮುಗಿದ್ಬಿಟ್ಟು ಎಲ್ಲ ತಾಳಿ ಎಲ್ಲನೂ ಕಟ್ಸಾಯಿತು ದೇವರುಗಳಿಗೆ.
ನಾಳೆ ರಥೋತ್ಸವ ಇರೋದ್ರಿಂದ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಿರೋ ಅಂಥ ಒಂದು ಕ್ಲಿಪ್ಸ್ನ ನಾನು ನಿಮಗೆ ತೋರಿಸಿದ್ದೀನಿ. ಇನ್ನು ನಾಳೆ ಇದಕ್ಕೆ ಇವತ್ತು ಸ್ವಲ್ಪ ಎಲ್ಲ ನಡೀತಾ ಇರುತ್ತೆ. ಅದರದ್ದು ಎಲ್ಲ ಅದನ್ನು ನಿಮಗೆ ಎಲ್ಲ ಆಗದೆ ಹೋದರೂ ಯಾವ್ಯಾವ್ದಾಗುತ್ತೆ ಅದನ್ನೆಲ್ಲನೂ ನಿಮಗೆ ನಾನು ತೋರಿಸ್ತೀನಿ. ಬನ್ನಿ ನೋಡೋಣ. ಇದು ನಾನು ಇರೋದು ನಮ್ಮ ಮನೆ, ಅಡುಗೆ ಮನೇಲಿದ್ದೀನಿ. ಅಲ್ಲೆಲ್ಲ ಇದ್ದರು ಅಂತ ಅಂದ್ಬಿಟ್ಟು ಇಲ್ಲಿ ಬಂದೆ. ಆ್ಯಂಡ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಮ ಫ್ಯಾಮಿಲಿಯವರೆಲ್ಲ. ವ್ಲಾಗ್ ಮಾಡು, ಹಂಗೆ ಮಾಡು, ಹಿಂಗೆ ಮಾಡು ಅಂತ ಎಲ್ಲ ಐಡಿಯಾಸ್ ಕೊಡ್ತಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ.
ಏನು ಮಾಡೋದು, ಕಲ್ಯಾಣೋತ್ಸವ ಮುಗೀತು ಅಂತ ಅಂದ್ಬಿಟ್ಟು ಕೂತಿದ್ದಾಗ ಸಂಜೆ ಊಟ ಮಾಡ್ಕೊಂಡು ಬಂದು ಕಾಂಪಿಟೇಷನ್ ಇರುತ್ತೆ, ಓಕೆನಾ, ರಂಗೋಲಿ ಕಾಂಪಿಟೇಷನ್.
ನಮ್ಮ ಮನೇದು ರಂಗೋಲಿ ಆಯಿತು.
ಬಟ್ ಈ ಸಲ ಅನ್ಫಾರ್ಚುನೇಟ್ಲಿ ರಂಗೋಲಿ ಕಾಂಪಿಟೇಷನ್ ಕ್ಯಾನ್ಸಲ್ ಆಗೋಗಿದೆ.
ಈಗ ಇವರು ಹಾಯ್, ಎಲ್ಲರೂ ಹಾಯ್ ಮಾಡಿ ನನ್ನ ವಿಡಿಯೋಗೆ.
It's okay ಅಂತ ಅಂದ್ಕೊಂಡು ನಾವು ಯೂಶ್ವಲಾಗಿ ರಂಗೋಲಿ ಬಿಡಿಸ್ತೀವಿ. ಬಿಡಿಸ್ಬಿಟ್ಟು ಎಲ್ಲನೂ ನಿಮಗೆ ನಾನು ಪರಿಚಯ ಮಾಡಿಸ್ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲರ ಹತ್ರನೂ ಹೋಗಿ ಹೋಗಿ ಮಾತಾಡಿಸ್ತಾ ಇದ್ದೀನಿ.
ರಾಮು ಮಾಮ, ರಾಮು ಮಾಮ, ನೀವು ಆಶಾ ಸೋಲ್ಡಲ್ಲಿ ಬರ್ತೀರಾ?
ನೋಡ್ತಾ ಇದ್ದೀರಾ ನೀವು, ನಂಗಂತೂ ಖುಷಿ ಆಗ್ತಿದೆ ಎಲ್ಲ ರೆಸ್ಪಾನ್ಸ್ ನೋಡಿಬಿಟ್ಟು.
ಏನಿಲ್ಲ, thank you.
Then ಇನ್ನೊಂದು ಬಂದರೆ ಇವರೆಲ್ಲ ಯಾರೋ ಬೇರೆಯವ್ರು ಯಾರೂ ಅಲ್ಲ, ಎಲ್ಲರೂ ನಮ್ಮ ತಾತಂಗೆ ಸಂಬಂಧ, ನಮಗೂ ಎಲ್ಲರೂ ರಿಲೇಟಿವ್ಸೇ ಆಗಬೇಕು. ಅದಕ್ಕೆ ಎಲ್ಲನೂ ನಿಮಗೆ ನಾನು ತೋರಿಸ್ತಿದ್ದೀನಿ. ಎಲ್ಲರ ಕಡೆಯಿಂದ ನನಗೆ ಗುಡ್ ರೆಸ್ಪಾನ್ಸ್ ಸಮೇತ ಬರ್ತಿರೋದ್ರಿಂದ ನನಗೆ ವೀಡಿಯೋ ಮಾಡೋಕ್ಕೆ ನಿಜ ಇನ್ನೂ ಒಂಥರ ಉತ್ಸಾಹ ಜಾಸ್ತಿನೇ ಆಗ್ತಾಯಿದೆ.
ಹಂಗೇನಿಲ್ಲ, ಬರ್ತೀರಾ. ಈ ನಮ್ಮ ಚೋಟಾಣಿಸ್ ಎಲ್ಲ ಬಿಡಿಸ್ತಾ ಇದ್ದಾರೆ. ಹಾಯ್ ಹೇಳಿ ಎಲ್ಲರೂ. ಆಯ್ತಾ ರಂಗೋಲಿ? ಇಲ್ವಾ? ಹಾಯ್ ಚೋಟ್, ಹಾಯ್ ಹಾಯ್.
ಇದೇನೋ ರೇನ್ಬೋ ಅಂತೆ, ಆಮೇಲೆ ಇದು ರೋಡ್ ಅಂತೆ.
ಹೌದಾ?
ರೇನ್ಬೋ ಆಮೇಲೆ ಇದು ಏನಿದು? ಎಲ್ಲ ರಿವರ್ ಎಲ್ಲಮ್ಮ ದೇವಿ. ಇನ್ನೊಂಚೂರು ರಂಗೋಲಿ ತಗೊಂಬಂದೆ ಕಣೆ. ಜೈ ಶ್ರೀರಾಮ್ ಬರೀಕೆ. ಜೈ
ಇದು ನಮ್ಮ ಮನೆ ಪಕ್ಕದ ಮನೆದು. ಸೊ ಇಲ್ಲಿ ದೊಡ್ಡದಾಗಿ ಬಿಡ್ತಿದ್ದಾರೆ ಆಗಿಂದನೂ. ಸೊ ನಮ್ಮ ಫ್ಯಾಮಿಲಿಯವರೆಲ್ಲ ಹೋಗಿ ತಗೋ ಇದನ್ನು ವಿಡಿಯೋ ಅಂತಂದರು. ಸೊ ಬಂದೆ. ಎಷ್ಟರಿಂದ ಎಷ್ಟಿದು? ಹಾಂ, ಹೌದಾ? ಬನ್ನಿ, ಆಮೇಲಿಂದ ನೋಡ್ಕೊಬರುವ. ಇದು ಆ್ಯಕ್ಚುಲಿ ಸಂಜೆ.
ನಾವಿಲ್ಲಿ ಟೈಮ್ ಸ್ಪೆಂಡ್ ಮಾಡುವಾಗ ಇದೊಂದು ಸಿಕ್ತು ನನಗೆ. ಇದೇನಿದು? ಹೂಗಳು. ಹೂಗಳು ಯಾವುದಕ್ಕೆ ಅಂದರೆ ತೇರಿಗೆ ಎಲ್ಲದಕ್ಕೂ ಡೆಕೋರ್ ಮಾಡೋಕ್ಕೆ ಎಲ್ಲ ತಂದಿಟ್ಟಾಗಿದೆ. ಇನ್ನೇನು ಇವರಂತೂ ಕಾಂಪಿಟೇಷನ್ ಮಾಡಲಿಲ್ಲ ಅಂತ ಫೀಲ್ ಮಾಡಿಕೊಂಡು ನಾನು ಮತ್ತು ನಮ್ಮ ಅತ್ತೆ ಎಲ್ಲ ಸುಮ್ಮನೆ ಕೂತಿದ್ರೆ ಇನ್ನೊಬ್ರು ಯಾರೋ ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸಿದ್ರು. ಪ್ರೈಸ್ ಬರ್ತಿತ್ತೋ ಏನೋ ಇವ್ರಿಗೇನೆ ಮೋಸ್ಟ್ಲಿ. ಸರಿ, ಮತ್ತು ಇವಾಗ ಕಾಯ್ತಿರೋದು ನಾನು ನಾಳೆಗೆ. ನಾಳೆ ಜಾತ್ರೆ, ತೇರು, ದೇವಸ್ಥಾನ ನೋಡಬೇಕು. ನೆಕ್ಸ್ಟ್ ವಿಡಿಯೋ ದೇವಸ್ಥಾನದಲ್ಲಿ ಕಂಟಿನ್ಯೂ ಆಗುತ್ತೆ ಬೆಳಗ್ಗೆ. Good morning. ನೋಡಿ, ನಾನು ನಮ್ಮ ಫ್ಯಾಮಿಲಿ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನರಸಿಂಹಸ್ವಾಮಿ ದೇವಸ್ಥಾನ, ಊರಿಂದ ಆಚೆ ಕಡೆ ಇದೆ ಅಂತಲೇ ಎಲ್ಲರೂ ಹೇಳ್ತಾರೆ. ಸೊ ಇಲ್ಲಿ ಒಂದು ಹೊಳೆನೂ ಇದೆ. ಆಮೇಲೆ ಇಲ್ಲಿ ಈ ದೇವಸ್ಥಾನನ ರಿಕನ್ಸ್ಟ್ರಕ್ಷನ್ ಮಾಡ್ತಾರಂತೆ ಇದೊಂದು ತೇರಾದಮೇಲೆ. ಅದಕ್ಕೆ ಈ ಥರ ಎಲ್ಲ ಸ್ವಲ್ಪ ಡೆಕೋರ್ ಮಾಡಿದ್ದಾರೆ. ಸೊ ನಾವು ಬೇಗನೆ ಬಂದ್ವಿ ಅಂತ ಅನ್ಕೋತೀನಿ. ಒಂದು ಏಳುವರೆ ಎಂಟು ಗಂಟೆ ಆಗಿತ್ತು. ನೋಡಿ, ದೇವ್ರನ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ಲ, ನನ್ನ ಕಣ್ಣೆ ಆಗ್ಬಿಡುತ್ತೇನೋ ಅನಿಸ್ತು ಒಂದ್ಸಲ. ಆಮೇಲೆ ಈ ಕಡೆ ಬಂದರೆ ಇದು ಹೋಮಕುಂಡ ಏನೋ ಇದೆ. ಇದು ಏನಂತ ಅಂದರೆ ಯಾಗಶಾಲೆ ಅಂತ ಹೇಳ್ತಾರೆ. ಕಲ್ಯಾಣೋತ್ಸವ ನಿನ್ನೆ ಇತ್ತಲ್ಲ, ಸೊ ಆವಾಗ ಆ ಟೈಮಲ್ಲಿ ಇಲ್ಲಿ ಪೂಜೆ ಹವನ ಅದೆಲ್ಲ ಮಾಡ್ತಾರೆ.
ಜಾತ್ರೆ ಅಂದರೆ ಕಮ್ಮಿನ ಕೇಳಲೇಬೇಕಾ, ಅದು ಇದು ಅಂತ ಅಂದ್ಬಿಟ್ಟು ಏನೇನೋ ತಂದಿಟ್ಟಿರ್ತಾರೆ, ಚಾಪೆ ಅದು ಇದು ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಈ ಕಡೆ ನೋಡ್ತಾ ಇದ್ದರೆ ದೇವರು ಎರಡು ಉತ್ಸವ ಇದೆ. ಉತ್ಸವನ ರೌಂಡ್ ಸುತ್ತ ಹೋಗ್ಬಿಟ್ಟು ತೇರ್ ಮೇಲೆ ಕೂರಿಸ್ತಾರೆ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಇನ್ನೊಂದು ದೇವಸ್ಥಾನ ಇಲ್ಲೇ ಹತ್ರ ಇನ್ನೊಂದು ದೇವಸ್ಥಾನ, ಅದು ಹೆಸರು ಪರವಾಸೂರು ದೇವಸ್ಥಾನ ಅಂತ ಅಂದ್ಬಿಟ್ಟು ಅಲ್ಲಿ ಉತ್ಸವ ಎಲ್ಲ ಮಾಡಿದ್ರಲ್ಲ, ಅದನ್ನು ತೊಗೊಂಬಂದಿಟ್ಟಿದ್ದಾರೆ ದೇವ್ರನ್ನ. ನೋಡಿ ಈಗ ತೇರು ಎಲ್ಲದು ಫುಲ್ ರೆಡಿ ಆಗೋಗ್ಬಿಟ್ಟಿದೆ. ಎಲ್ಲರನ್ನೂ ಕರ್ಕೊಂಡು ಬಂದು ಹೂನೆಲ್ಲ ಇನ್ನೇನು ಹಾಕ್ತಾ ಇದ್ದಾರೆ ಎಲ್ಲದನ್ನು. ಅಂದರೆ ಪ್ರದಕ್ಷಿಣೆ ಹೋಗ್ಬಿಟ್ಟು ತೇರು ಸುತ್ತ ಪ್ರದಕ್ಷಿಣೆ ಹೋಗ್ಬಿಟ್ಟು ಹೂನೆಲ್ಲ ಒಂದು ತಪ್ಪ ಒಂದು ಹಾಕ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಮಾತ್ರ ತೇರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಗೊರೂರ್ ತೇರು ಎಳಿಯಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ರು. ವಾವ್, ಸೂಪರ್ಬ್ ಮಾತ್ರ. ನಾನು ಹೋಗಲ್ಲ, ಯಾಕಂದ್ರೆ ನಂಗೆ ಸ್ವಲ್ಪ ಭಯ ಆಗುತ್ತೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಬಟ್ ಆ್ಯಕ್ಚುಲಿ ಈ ಸಲ ಸ್ವಲ್ಪ ಕಮ್ಮಿನೇ ಜನ ಇದ್ದರು. ನಾನು ಅಂದ್ಕೊಂಡೆ ಆ್ಯಂಡ್ ಎಲ್ಲರೂ ಸಹ ಹೇಳ್ತಾ ಇದ್ರು ಕಮ್ಮಿ ಜನ ಕಮ್ಮಿ ಜನ ಅಂತ ಅಂದ್ಬಿಟ್ಟು. ಪ್ರಹ್ಲಾದ ಪರಿಪಾಲನೆ ನೋಡೋಂತಹ ಒಂದು ಚಾನ್ಸ್ ಸಹ ನಮಗೆ ಸಿಕ್ಕಿದೆ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಹೆಂಗೆ ನಾವು ಫಿಲಮಲ್ಲಿ ಎಲ್ಲ ಅಥವಾ ಕತೆ ಎಲ್ಲ ಹೆಂಗೆ ಕೇಳಿರ್ತೀವಿ ಅದೇ ಥರನೇ ಡಿಟೋ ಡಿಟ್ಟಿದೆ. ಅಂದರೆ ನರಸಿಂಹಸ್ವಾಮಿ ಬರೋಂತಹ ಒಂದು ಒಂದು ಮೂಮೆಂಟ್ಸ್ ಇರುತ್ತಲ್ಲ, ಆ ಒಂದು ಮೂಮೆಂಟ್ಸೇ ಒಂಥರ ಬ್ಯೂಟಿಫುಲ್ ಮೂಮೆಂಟ್ಸ್, ಒಂಥರ ಮೈ ರೋಮಾಂಚಕ ಒಂಥರ ಇರುತ್ತಲ್ಲ, ಆ ಒಂದು ಇದನ್ನು ಇಲ್ಲಿ ರೀಕ್ರಿಯೇಟ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸಹ. ನಮ್ಮ ಮಾಮ ನನ್ನ ತಮ್ಮಂದಿರೆಲ್ಲ ಬಾ ಬಾ ಅಂತಿದ್ರು, ನಾನು ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ನಿಂತಿದ್ದೆ.
ಈ ಕಡೆ ತೇರು ಹೊರಟ ತಕ್ಷಣ ಇನ್ನೊಂದು ಕಡೆ ಊಟ ಬಡ್ಸೋಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ನೋಡಿ. ಆಲ್ಮೋಸ್ಟ್ ಎಲ್ಲರೂ ಕೂತಿದ್ದಾರೆ. ಫಸ್ಟ್ ಬ್ಯಾಚ್ಗೆ ಇಷ್ಟು ಜನ, ಈ ಥರನೇ ಟೂ ಆರ್ ತ್ರೀ ಬ್ಯಾಚಸ್ ಆಗುತ್ತೆ. ಆ್ಯಂಡ್ ತೇರು ಎಳೆಯೋಕ್ಕೆಲ್ಲ ಹೋಗಿದ್ದಾರಲ್ಲ ಅವರು ಬರ್ತಾರೆ. ಆಲ್ಮೋಸ್ಟ್ ಒಂದು ಸಾವಿರ ಜನ ಆಗ್ಬೋದು ಅಂತ ಹೇಳ್ತಾ ಇದ್ರು. ತುಂಬ ಖುಷಿ ಆಗುತ್ತೆ ಇದೆಲ್ಲ ನೋಡ್ತಾ ಇರುವಾಗ. ನಾವು ಊಟ ಮಾಡ್ಕೊಂಬಂದು ಇಲ್ಲಿ ನೋಡಿದಾಗ ಎರಡು ರೋಡ್ ಇತ್ತಲ್ಲ, ಒಂದು ರೋಡ್ ಫುಲ್ ಅಂದರೆ ತೇರೆಲ್ಲ ಮುಗ್ದಾಗಿದೆ, ನೆಕ್ಸ್ಟ್ ರೋಡಿಗೆ ಇನ್ನೇನು ದಾಟಿತ್ತು. ಸೊ ನಾನು ನಮ್ಮಮ್ಮ ನಮ್ಮಿಬ್ಬರು ತಾತಂದಿರನ್ನ ಕರ್ಕೊಂಡು ಬಂದಿದ್ದೀನಿ. ತುಂಬ ಸುಸ್ತಾಗಿ ಹೋಗ್ಬಿಟ್ಟಿದೆ, ಬಿಸಿಲು ಬಿಸಿಲು ತುಂಬ ಸುಸ್ತಾಗಿ ಹೋಗ್ಬಿಟ್ಟಿದೆ. ಆ್ಯಂಡ್ ಇಲ್ಲಿ ಏನಂತ ಅಂದರೆ ತೇರೆಲ್ಲ ಮತ್ತೆ ಮತ್ತೆ ನೆಲಕ್ಕೆ ಬರುತ್ತಲ್ಲ, ಆವಾಗ ನೆಲ ಬರೋಕ್ಕಿಂತ ಮುಂಚೆ ಇಲ್ಲೆಲ್ಲ ಪೂಜೆ ಮಾಡ್ತಾರೆ. ಆಮೇಲೆ ಇದು ಯಜ್ಞ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಅದನ್ನು ನಮಸ್ಕಾರ ಮಾಡಿಕೊಂಡು ಎಲ್ಲ ಅದನ್ನು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಆಮೇಲೆ ಒಬ್ರೊಬ್ರು ರಂಗೋಲಿನೂ ಇಡ್ತಾರೆ. ಈ ಥರ ಎಲ್ಲ ಇದೆಲ್ಲ ಫಸ್ಟ್ ಪೂಜೆ ಮಾಡಿ ಆಗಿರೋಂಥದ್ದು, ಮತ್ತೆ ಅದಕ್ಕೆ ಪೂಜೆ ಮಾಡ್ತಾರೆ ನೋಡಿ. ಇಲ್ಲಿ ಆಲ್ಮೋಸ್ಟ್ ತೇರು ಬಂದೇ ಬಿಡ್ತು ನೆಲೆಗೆ. ಎಲ್ಲರೂ ವೆಯ್ಟ್ ಮಾಡ್ತಿರೋಂಥ ಸಂದರ್ಭ ಬಂದ್ಬಿಟ್ಟಿದೆ. ನಮ್ಮ ತಾತ ಕೂತ್ಕೊ ಅಂದರೆ ಕೂತ್ಕೊಳ್ಳಲ್ಲ. ಸೊ ನಮ್ಮ ಒಬ್ಬರು ಇನ್ನೊಬ್ರು ಮಾಮ ಕರ್ಕೊಂಡು ಬರ್ತಾಯಿದ್ರು. ಕಾಯ್ತಿದ್ದಂಥ ಮೂಮೆಂಟ್ ಅಂತೂ ಇಂತೂ ಬಂದೇ ಬಿಡ್ತು. ತೇರು ನೆಲೆಗೆ ಬಂದು ಆರತಿನೂ ಬೆಳಗ್ತಾ ಇದ್ದಾರೆ. ವಾವ್ ಮೂಮೆಂಟ್ ಇದು ಮಾತ್ರ. ತೇರ್ ನೆಲೆಗೆ ಬಂದಮೇಲೆ ಇನ್ನೇನು ಕೆಲಸ ನಮಗೆ? ಇನ್ನೊಂದು ಮುಖ್ಯವಾದಂಥ ಕೆಲಸ ಇದೆ.
ಇನ್ಯಾವಾಗ ಹೋಗೋಣ?
ಏನಂದರೆ ಜಾತ್ರೆ ಬೀದಿಗೆ ಹೋಗ್ದಲೇ ಇರೋಕ್ಕಾಗುತ್ತಾ? ಅದು ಅಲ್ದಲೆ ನಾವು ಏನೇನೋ ತೊಗೊಳ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ನನ್ನ ಫ್ರೆಂಡ್ಸ್ ಎಲ್ಲ ನೀನೇನಾದರೂ ನಂಗೆ ತೊಗೊಂಡು ಬರಲೇಬೇಕು ಅಂತ ಹೇಳಿದ್ದಾರೆ. ಅವ್ರಿಗೇನಾದ್ರು ತೊಗೊಂಡೇ ಬರಲೇಬೇಕು.
ಸೊ ನಾನು ಈಗ ಒಂದು ಓಲೆನ ತೊಗೊಳ್ತಾ ಇದ್ದೀನಿ. ಜುಮ್ಕಿ ದೊಡ್ಡದು ಬೇಕಿತ್ತು. ಇಲ್ಲಿಗೆ ಬಂದಾಗ ಇದೊಂದು ಕಣ್ಣಿಗೆ ಬಿತ್ತು, ಇದೊಂದು ತೊಗೊಂಡಿದ್ದೀನಿ. ಸೊ ಬಾ, ನೆಕ್ಸ್ಟ್ ಯಾವುದಕ್ಕೆ ಹೋಗೋಣ? ಹಾಕು ಬಿದ್ದಿದ್ದ ಕಣ್ಣಿಗೆ ಕಬ್ನಾಲು. ಇದನ್ನು ಕುಡಿದಲ್ಲೇ ಎದ್ರಕ್ಕಾಗುತ್ತಾ?
ಹ್ಮ್ ಹ್ಮ್ ಇನ್ನೇನು ಬೇಕಾ? ಬೇಡ ತಾನೆ? ಬೇಡ, ಜ್ಯೂಸ್ ಕೊಡಿಸ್ದಲ್ಲ ಸಾಕು. ಅಮ್ಮ ಕ್ಲಿಪ್ಪು.
ಬನ್ನಿ ಮೇಡಮ್, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ಈ ಕಡೆದಲ್ಲಿ ಇಪ್ಪತ್ತು, ಈ ಕಡೆದಲ್ಲಿ ಹತ್ತು. ಬನ್ನಿ.
ಇದರ ಎಷ್ಟು?
ಇಪ್ಪತ್ತು ರೂಪಾಯಿ.
ನಾನು ಎಲ್ಲದನ್ನೂ ಕ್ಯಾಪ್ಚರ್ ಮಾಡ್ಬೇಕು. ಏ ಗಿಲ್ಕೆ ಬಿತ್ತು. ಏನ್ ತಗೊಂಡ್ಲಿ? ಅವ್ರೇನು ಹೇಳಿಲ್ಲ ಏನ್ ತಗೋ ಅಂತ.
ನನ್ನ ಫ್ರೆಂಡ್ಸ್ ಏನು ತಗ ಅಂತಲೂ ಹೇಳಿಲ್ಲ, ಏನು ತಗೊಳ್ಳೋದು ಗೊತ್ತಿಲ್ಲ. ಈಗ ಟ್ರೆಂಡಿಂಗಲ್ಲಿ ಅದೇನೋ ಮುತ್ತಿನ ಥರ ಬಳೆ ಇರುತ್ತಲ್ಲ ಅದು, ಮತ್ತು ಇನ್ಯಾವುದೋ ಒಂದಿತ್ತು, ಅದನ್ನು ಯಾಕೋ ನನಗೆ ಇಷ್ಟ ಆಗಲ್ಲ, ಏನು ಎಲ್ಲರೂ ಅದನ್ನೇ ತಗೊಳ್ತಾರೆ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಇಲ್ಲಿ ಏನು ನೋಡೋದು ಅಂತ ನೋಡ್ತಾ ಇದ್ದೀನಿ.
ಏನು ಬೇಡ ನಂಗೆ, ತಗೋಬೇಕು ಅಂತಿದ್ದೀನಲ್ಲ.
ಅಮ್ಮಮ್ಮ ಹಲ್ವಾ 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 ಅಮ್ಮ ಅಮ್ಮ ಹಲ್ವಾ ಹಲ್ವಾ. ಇಲ್ಲ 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 ಇಲ್ಲ, ತಗೋ.
ನಾವು ಹಲ್ವ ಬಿಟ್ಟು ಹೋಗೋಕ್ಕಾಗುತ್ತಾ? ನಮ್ಮ ಫೇವ್ರೇಟ್ ಅದು, ಸೊ ತೊಗೊಂಡ್ಲೇಬೇಕು ಅದನ್ನ.
ಯಾವ ಕಲರ್?
ಬೆಳ್ಳಿ ಬೆಳ್ಳಿ ಗಾಡಿ.
ಇಲ್ಲೇ ಇಲ್ಲಿ.
ಸೊ ನಮ್ಮ ಶಾಪಿಂಗ್ ಮುಗಿಸ್ಕೊಂಡು ಬರ್ತಿರುವಾಗ ಇಲ್ಲಿ ನಮ್ಮ ಹುಡ್ಗ ಕಾಣಿಸ್ತಾ, ನಮ್ಮ ಅಭಿರಾಮು ಕುಣ್ದಾಡ್ತಿದ್ದ. ಸೊ ಅವಂದು ಒಂದು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ನೋಡಿ ಹೆಂಗೆ ಆಡ್ತಿದ್ದಾನೆ ಅಂತ ಅಂದ್ಬಿಟ್ಟು. ಸೊ ಮನೆಗೆ ಹೊರಡೋಕ್ಕಿಂತ ಮುಂಚೆ ಒಂದು ಜೋಳ ಸಿಕ್ತು, ಜೋಳ ತಿನ್ಕೊಂಡು ಹೊರಡ್ತಾ ಇದೀವಿ. ತೋರಿಸ್ತಾ ಇದ್ದೀನಲ್ಲ, ಇದೇನಂತ ಅಂದರೆ ನೆಕ್ಸ್ಟ್ ಡೇದು, ಅಂದರೆ ತೇರ್ ಆಗಿ ನೆಕ್ಸ್ಟ್ ಡೇದು ಒಂದು ಶಯನೋತ್ಸವ ಅಂತ ಇರುತ್ತೆ ರಾತ್ರಿ, ಅದೊಂದು ಕ್ಲಿಪ್ ಸಿಕ್ತು, ಅದಕ್ಕೆ ಅದನ್ನೊಂದು ಹಾಕಿದ್ದೀನಿ.
Thank you so much for watching. ಈ ಒಂದು ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನಾನಂತೂ ತುಂಬ ಎಂಜಾಯ್ ಮಾಡಿದ್ದೀನಿ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ರು. ನಿಜವಾಗ್ಲೂ ನಾನು ತುಂಬ ಗ್ರೇಟ್ಫುಲ್ ಆಗಿರ್ತೀನಿ ಅವ್ರಿಗೆ. ಆ್ಯಂಡ್ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮೊಂದು ಪ್ರೋತ್ಸಾಹದಿಂದ ನಾನು ಇನ್ನೂ ವೀಡಿಯೋಸ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. Until then keep on watching my channel, support ಮಾಡ್ತಾ ಇರಿ. ಬಾಯ್ ಬಾಯ್.